ನೋಡ್ರಮ್ಮ, ಸುಮ್ಮನೆ ನೀವು ಇಲ್ಲಿ ಬಂದು ಮಾತಾಡ್ತಾ ಇರೋದು ಬೆಸ್ಟು. ನಾನು ನನ್ನ ಮಗುನ ಕೊಡಲ್ಲ ಅಷ್ಟೇ. ಚಿನ್ನು ಬಾಮ್ಮ, ನಾನು ನಿಮ್ಮಮ್ಮ, ಬಾರೆ.
ನೋಡ್ತೇನಮ್ಮ, ನೀನು ನೋಡಿ ಮಕ ತಿರ್ಸ್ಕೊಂತ ಇರೋದು ಮಗುವ. ಹಾಂ, ಹೋಗ್ರಮ್ಮ ಹೋಗ್ರಿ, ನಾವು ಯಾರಿಗೂ ಮಗುನ ಕೊಡಲ್ಲ, ಹೋಗ್ರಮ್ಮ.
ನಮ್ಮ ಚಿಕ್ಕಿ ಎತ್ಕೊಂಬಂದಿದ್ದಕ್ಕೆ ಪರವಾಗಿಲ್ಲ, ಇಲ್ಲ ಅಂತಂದಿದ್ರೆ ಯಾವ್ದನ ಪ್ರಾಣಿಗಳ ಪಾಲಾಗೋ ಇಲ್ಲ ಸೀಮೆಗೆ ಕಚ್ಚಿ ಸಾಯ್ಸಾಕಿರೋವು. ಹಾ, ರಮ್ಯಾ ಮಾಡಿರೋ ಕೆಲಸ ನಮ್ಮ ಇದು, ರಮ್ಯಾ ಮಾಡಿರೋ ಕೆಲಸ. ಅವಳು ತಾನೇ ಮಗುನ್ ತಗೊಂಬಂದಿರೋದು. ಯಾರು ತಗೊಂಬಂದ್ರೆ ಬಿಟ್ರು ಅದೆಲ್ಲ ಬೇಕಾಗಿಲ್ಲ, ನೀವು ಇನ್ನು ಹೊರಡ್ಬೋದು. ನಾನು ಮಗುನ್ ಕೊಡಲ್ಲ ಅಷ್ಟೇ. ಏ ರಮ್ಯಾ, ಎಲ್ಲ ನಿನ್ನಿಂದನೇ ಆಗಿರೋದು, ನಿನ್ನಿಂದನೇ ಇಷ್ಟು ಆಗಿರೋದು. ಮೇಡಮ್, ನಾನೇನು ಅವಳ ಮಗುನ ಎತ್ಕೊಂಬಂದಿಲ್ಲ. ಅದು ಅವಳ ಮಗು ಅನ್ನೋದಕ್ಕೆ ಏನು ಸಾಕ್ಷಿ? ನಿನ್ ಮುಸುಡಿಗೆ ಸಾಕ್ಷಿ ಬೇರೆ ತೋರಿಸ್ತಾರೆ. ಹತ್ತು ಮಗುನ ಐದು ತಿಂಗಳು ಬಿಟ್ಟು ಬಂದವಳು ನೀನು. ಮಕ್ಕಳ ಬೆಲೆ ಏನೇ ಗೊತ್ತಾಗ್ಬೇಕು ನಿಂಗೆ? ಹಾ ಸಂಜನಾ, ಎಷ್ಟೊತ್ತಂತ ಮಾತಾಡ್ಕೊಂಡಿರೋದು? ಮಗು ಇಸ್ಕೊಂಬ ಹೋಗೋಣ. ಅಮ್ಮ ಕೊಡಿಯಮ್ಮ ಮಗುನ. ಇಲ್ಲಮ್ಮ, ಇಲ್ಲ ಇಲ್ಲ, ನನ್ನ ಮಗುನ ಕೊಡಲ್ಲ, ಕೊಡಲ್ಲ ನಾನು. ನೀವು ಸುಮ್ಮನೆ ಇಲ್ಲಿಂದ ಹೊರಟ್ಬಿಟ್ರಿ, ನನ್ನ ಮಗು ಏನು ಕೊಡಲ್ಲ. ಅಲ್ಲಮ್ಮ, ಅವ್ರ ಮಗು ಅವ್ರು ಕೊಡಲ್ಲ ಅಂತ ಹೇಳ್ತಾ ಇದ್ರಲ್ಲ ನೀವು. ಹಾ, ಈ ಮಗು ಅವ್ರದ್ದೇ ಅನ್ನೋಕ್ಕೆ ಏನು ಸಾಕ್ಷಿ? ಸಾಕ್ಷಿ ತಗೊಂಬಂದು ಆ ಮಗುನ ಇಸ್ಕೊಂಡೋಗ್ರಿ.
ಹೌದಮ್ಮ ಪೊಲೀಸಮ್ಮ, ನಮ್ಮೋಳು ಹೇಳ್ತಾ ಇರೋದು ನಿಜವೇ. ಸಾಕ್ಷಿ ತಗೊಂಬರ್ರಿ, ಮಗುನ ಎತ್ಕೊಂಡೋಗ್ರಿ. ನಾವು ಸಾಕ್ಷಿ ಇಲ್ಲದೆ ಮಗುನ ಕೊಡಲ್ಲ.
ಅಮ್ಮ ಹೋಗ್ಲಿ, ಒಂದ್ಸರಿ ಮಗುನ ಎತ್ಕೊಂಡು ನೋಡ್ತೀನಿ ಕೊಡಿಯಮ್ಮ. ನೀನೇನಮ್ಮ ನೋಡೋದು? ನೀನೇನು ನೋಡೋದು ನನ್ನ ಮಗುನ? ಕೊಡಿ ಅಮ್ಮ, ಕೊಡಿ. ಏನ್ ನೀವು ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ? ಚಿನಿ, ಯಾಕೆ ಅಳ್ತಾ ಇರೋದು ನೀನು? ಯಾಕೆ ಅಳ್ತಾ ಇರೋದು? ಇಲ್ಲಡಮ್ಮ, ಈ ಕಡೆ ತಿರ್ಗೋ. ಯಾಕೆ ಆ ಕಡೆ ತಿರ್ಕೊಂಡಿದ್ಯಾ? ಚಿನ್ನ, ಚಿನ್ನ, ಬಿದ್ದತ್ಯಾ ಬಿದ್ದತ್ಯಾ? ಬಾಯ್ಲಿ ಬಾ, ನಾನು ಎತ್ಕೊಂತೀನಿ ಬಾ. ಸಿಂಚನ ಮೇಡಮ್, ನನ್ನ ಮಗು ಅಲ್ಲ ಇದು. ನನ್ನ ಮಗುನ ಬೇರೆ ಥರ ಇತ್ತಿತ್ತು, ಈ ಮಗುನ ಬೇರೆ. ನಡೀರಿ ಮೇಡಮ್, ಹೊರಡೋಣ. ನಮ್ಮ ಮಗು ಅಲ್ಲ ಇದು. ಏನು ಹೇಳ್ತಾ ಇದೆಯಾ ಸಂಜನಾ? ಇದು ನಿನ್ನ ಮಗು ಅಲ್ವಾ? ಅಲ್ಲ ಮೇಡಮ್, ನನ್ನ ಮಗು ಅಲ್ಲ, ಯಾವುದೋ ಬೇರೆ ಮಗು ಇದು. ಬನ್ನಿ ಹೊರಡೋಣ, ಬನ್ನಿ ಇಲ್ಲಿಂದ. ನೋಡು ಸಂಜು, ಕರೆಕ್ಟಾಗಿ ನೋಡು, ಯಾಕಂದ್ರೆ ಮಗು ಬೆಳೆದಿದೆಯಲ್ಲ, ಗೊತ್ತಾಗಲ್ಲ. ಕರೆಕ್ಟಾಗಿ ನೋಡು. ಮೇಡಮ್, ನನ್ನ ಮಗು ನನಗೆ ಗೊತ್ತಾಗಲ್ಲ, ಇದು ನನ್ನ ಮಗು ಅಲ್ಲ ಮೇಡಮ್. ನಡೀರಿ ಮೇಡಮ್, ಹೋಗೋಣ. ನಿಮಗೆ ಸುಮ್ಮನೆ ಬಂದು ತೊಂದರೆ ಕೊಟ್ರಮ್ಮ, ನಮ್ಮದು ತಪ್ಪಾಯ್ತು, ಕ್ಷಮೆ ಇರಲಿ. ಇರಲಿ ಬಿಡಮ್ಮ, ಪರವಾಗಿಲ್ಲ, ಇರಲಿ ಬಿಡು. ಇದು ನಮ್ಮ ಮಗು ಅಲ್ಲಮ್ಮ, ನಾವು ಬರ್ತೀವಿ. ಏ ರಮ್ಯಾ, ಇನ್ಮೇಲೆ ಅದು ಕರೆಕ್ಟಾಗಿ ಬಾಳು. ಯಾಕೆ ಈ ಬಾಳ್ ಬಾಳ್ತಾ ಇದೆಯಾ?
ಓ, ನಿಮ್ಮ ಅಮ್ಮನೇನಮ್ಮ, ನಿಮ್ಮ ಅಮ್ಮನೇ. ಆಹಾ, ಬಂಗಾರ ಮಗಳು, ಬಂಗಾರ ಅಮ್ಮನು.
ಅಬ್ಬಬ್ಬಬ್ಬ, ನಗುವಮ್ಮ ನಗುವ ನಗುವಮ್ಮ, ಇದಕ್ಕ ನಗುವ ನಮ್ಮ ಬಂಗಾರ ಬೊಮ್ಮೆಕ. ಬಾ, ಅಂಗಡಿ ಕರ್ಕೊಂಡು ಹೋಗ್ತೀನಿ ಬಾ, ಲಾಲಿಪಾಪ್ ಕೊಡಿಸ್ಲಾ? ಏನು ನಿಮ್ಮ ಅಮ್ಮನೇ ಕೊಡಿಸ್ಬೇಕು, ನಾವು ಕೊಡಿಸ್ಕೊಡ್ತು. ಆಹಾ ಲೇ ಪಾರೆ, ಅದನ್ನೇ ಯೋಚನೆ ಮಾಡ್ಕೊಂಡಿರ್ಬೇಡ ನೀನು. ಅದೇನು ಕೆಲಸ ನೋಡು ಹೋಗು, ಮಗುನ ಮಲ್ಸ್ಬಿಟ್ಟು ಕೆಲಸ ನೋಡೋಗು.
ಅಲ್ಲ, ಎಂಥ ಜನಗಳಿರ್ಬೇಕು, ಯಾವ ಥರ ಒಂದು ಮಗು ಸಿಕ್ತಂತಂದ್ರೆ ಎಷ್ಟು ಜನ ಬರ್ತಾರೆ ನಮ್ಮ ಮಗು ನಮ್ಮ ಮಗು ಅಂತೇನು ಬಂದವ್ರಿಗೆಲ್ಲ ನಮ್ಮ ಮಗುನ ಕೊಡಕತ್ತೈತಾ? ಎಂಥ ಜನಗಳಿವ್ರು? ಹಾಂ,
ಅಲ್ಲ, ನಮ್ಮ ಹುಡುಗಿ ಹಾಸ್ಟ್ಲಾಗ ಕಷ್ಟ ಬಿದ್ದು ಓದ್ತಾವಳೆ ಅಂತ ನಾವು ಅನ್ಕೊಂಡಿದ್ರಿ, ಇಲ್ಲಿ ಇವಳು ನೋಡಿದ್ರೆ ಈ ಆಟಗಳಾಡ್ತಾಳೆ. ಅಲ್ಲೇ ಮದುವೆ ಮಾಡ್ಕೊಂಡಂತ ಕರ್ಮ ಏನೇ ಬಂದಿತ್ತು ರಮ್ಯಾ ನಿಂಕ?
ಅಲ್ಲ ರಮ್ಯಾ, ನಾನು ನಿನ್ನೇನೋ ಅನ್ಕೊಂಡಿದ್ನಲ್ಲೇ, ಇಂಥ ಕೆಲ್ಸಗಳು ಮಾಡ್ತೀಯನೇ ನೀನು? ಆ ಬಾಬಾ, ಅದೇನು ಹೆಂಗು ಸಮ್ಮ ನೀನು? ಥೂ, ಅಲ್ಲ ಅವರಿಬ್ರು ಅಷ್ಟು ಕಷ್ಟ ಬೀಳ್ತಾರೆ, ನಿಂಗೆ ಒಂದು ಚೂರು ನೀ ಹತ್ತಿಲ್ಲಲ್ಲೇ? ಆ ಇನ್ಮೇಲೆನ ಗಂಡ ಜೊತೆಗೆ ಮಗು ಜೊತೆಗೆ ನ್ಯಾಯವಾಗಿರೋದ್ ಕಲಿ, ಇಂಥ ಕೆಲ್ಸಗಳು ಮಾಡಬೇಡ. ಯಾರ್ದ ಈ ಮಗುವ? ಯಾರ್ದಿ ಮಗುವ? ನಂಗೆ ತಿಳಿದೋಡಮ್ಮ, ನಂಗೆ ಜ್ಞಾನ ಬರೋ ಪಟ್ಟಿಗೆ ಈ ಮಗುವ ಆ ಪಕ್ಕದ ಬೇಡಾಗ ತೊಟ್ಲಾಗಿತ್ತು, ನನ್ನ ಮಗುನೇನೋ ಅಂತ ಅಂದ್ಬಿಟ್ಟು ನಾನು ಎತ್ಕೊಂಬಂದು ಆಗ ಅಲ್ಲಿ ಕಾಡಾಗ ಬಿಟ್ಬಿಟ್ಟು ಬಂದೆ. ಓಹೋ, ಎಂತಂತ ಮಹಾನ್ ಕಾರ್ಯ ಮಾಡ್ತೀಯಮ್ಮ ಮಹಾತಾಯಿ ನಮ್ಮಮ್ಮ. ಅಯ್ಯೋ ಥೂ, ಹೋಗು ಹೋಗ, ಇರೋ ಮಗು ನಾನು ನ್ಯಾಯವಾಗಿ ನೋಡ್ಕೊ ಹೋಗು. ಅಖಿಲಮ್ಮ, ಸಂಜು ಮಗು ಸಿಕ್ತೇನಮ್ಮ? ಯಾಕೆ ಸಂಜು ಏನಾಯ್ತು? ಯಾಕಮ್ಮ ಏನೈತೆ? ಅಖಿಲಮ್ಮ, ನನ್ನ ಮಗು ಸಿಕ್ತು. ಹೌದಾ? ಎಲ್ಲಿ ಮಗುವ? ಹಾ, ಎಲ್ಲ ಮಗುವ? ಯಾರು ಎತ್ಕೊಂಬತ್ತವ್ರು, ನಿಮ್ಮ ಯಜಮಾನ್ರ ನಿಮ್ಮ ಅಪ್ಪನ? ಇಲ್ಲ ಅಖಿಲಮ್ಮ, ಮಗುನ ನಾನು ಅಲ್ಲೇ ಬಿಟ್ಬಿಟ್ಟು ಬಂದ್ಬಿಟ್ಟೆ. ಮಗುನ ಯಾಕೆ ಅಲ್ಲಿ ಬಿಟ್ಟು ಬಂದೆ? ಹಾ, ಎತ್ಕೊಂಬರ್ಬೇಕಾಗಿತ್ತಾನೆ? ಏನಾಯ್ತು ಸಂಜು, ಮಾತಾಡುವ. ಅಖಿಲಮ್ಮ, ಮಗು ಏನೋ ಸಿಕ್ತು, ಅದೇ ಪವಿತ್ರ ಊರಲ್ಲಿ. ಅವ್ರು ಯಾರೋ ಪಾರಕ್ಕ ಅಂತಲ್ಲ, ಅವ್ರ ಹತ್ರ ಇದೆ ಮಗು. ಓ, ಪಾರಕ್ಕನ ಹತ್ರ ಇರೋ ಮಗುನಾ? ನಾನೇ ಹೆಸರಿಟ್ಟಿದ್ದ ಆ ಮಗುಗೆ ಜಾನು ಅಂತ. ಹೌದಾ, ನೀವು ನೋಡಿದಿರಾ ಮಗುನ? ಹ್ಞೂ ನೋಡಿದ್ದೀನಿ. ಆ ಮಗು ನಿನ್ನ ಮಗುನಾ? ಹೌದು ಅಖಿಲಮ್ಮ, ಅದು ನನ್ನ ಮಗುನೇ. ನನಗೆ ಗುರು ಸಿಕ್ತು. ಹುಟ್ಟದಾಗ ಕೂದಲು ಹೆಂಗೈತು ಇವಾಗೂ ಹಂಗೆ ಐತೆ ಅಖಿಲಮ್ಮ, ನನ್ನ ಮಗುನೇ ಅದು. ಮತ್ತೆ ಈಸ್ಕೊಂಬರ್ಬೇಕಾಗಿತ್ತಾನೆ, ಕೊಡ್ಲಿಲ್ಲ ಅವರು? ಬಾ, ನಾನೇ ಕೇಳಿ ಈಸ್ಕೊಡ್ತೀನಿ ಬಾಮ್ಮ ಸಂಜು, ಬಾ. ಬೇಡ ಅಖಿಲಮ್ಮ, ಆ ಮಗು ಅವ್ರ ಹತ್ರ ಇರಲಿ, ಅವ್ರು ಒಬ್ರನ್ನೊಬ್ರು ತುಂಬ ಹಚ್ಕೊಂಡ್ಬಿಟ್ಟಿದ್ದಾರೆ, ಅವ್ರ ಹತ್ರ ಇರಲಿ ಬಿಡಿ ಅಖಿಲಮ್ಮ. ಏನು ಮಾಡ್ತೀರಾ, ಅವ್ರಿಗೂ ಮಕ್ಕಳಿಲ್ಲ ಅನ್ಸುತ್ತೆ. ಇಲ್ಲಮ್ಮ, ಅಮ್ಮನಿಗೆ ಮಕ್ಕಳಿಲ್ಲ ಅಂತ ಈ ಮಗು ಸಿಕ್ಕಿರೋದು. ಆ ಮಗು ಬಂದಾಗಿಂದ ಅಮ್ಮ ಖುಷಿಯಾಗವಳೆ ಅಂತ ಹೇಳ್ತಾ ಇದ್ರು. ಎಂಥ ಕೆಲಸ ಮಾಡ್ದಮ್ಮ, ನೀನು ಈಸ್ಕೊಂಬರ್ಬೇಕಾಗಿತ್ತಾನೆ ನಿನ್ನ ಮಗುನ? ಬೇಡ ಬಿಡಿ ಅಖಿಲಮ್ಮ, ಅವ್ರ ಹತ್ರ ಇರಲಿ, ನನ್ಗೆ ಇನ್ನೊಂದು ಮಗು ಆಗುತ್ತೆ, ಎಲ್ಲ ಚೆನ್ನಾಗಿರ್ಲಿ ಬಿಡಿ. ಅಯ್ಯೋ, ನಿಂದು ಎಷ್ಟು ದೊಡ್ಡ ಮನ್ಸೇ. ಹಾಂ ಸಂಜು, ಎಷ್ಟು ದೊಡ್ಡ ಮನ್ಸು ನಿಂದು, ಎತ್ತ ಮಗುನ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ಯಲ್ಲ. ಹಾಂ, ಅವರು ಚೆನ್ನಾಗಿ ನೋಡ್ಕೊಂಡವ್ರು ಅಖಿಲಮ್ಮ ಮಗುನ, ಚೆನ್ನಾಗಿ ಸಾಕಿದ್ದಾರೆ ಮಗುನ, ಅವ್ರ ಹತ್ರ ಇರಲಿ ಬಿಡಿ ಅಖಿಲಮ್ಮ. ನನಗೆ ನನ್ನ ಮಗು ನೋಡಿದ ತಕ್ಷಣ ಗುರ್ತು ಸಿಕ್ತು, ಯಾಕಂತಂದ್ರೆ ಹುಟ್ಟಿದಾಗಿಂದ ಕೂದಲು ಹಂಗೆ ಇತ್ತು, ಇವಾಗೂ ಹಂಗೆ ಐತೆ. ಕೂದಲು ನೋಡಿನೇ ಗುರ್ತು ಸಿಕ್ತು, ಇದು ನಂದೇ ಮಗು ಅಂತ.
ಹೋಗ್ಲಿ ಬಿಡಮ್ಮ, ಹೋಗ್ಲಿ ಬಿಡು, ಒಳ್ಳೆ ಕೆಲಸನ ಮಾಡಿದೆ ಪಾಪ, ಎಲ್ಲ ಚೆನ್ನಾಗಿರ್ಲಿ ಬಿಡಮ್ಮ. ಆಯಮ್ಮನಿಗೂ ನಾನು ಅನ್ನೋ ಯಾರೂ ಇಲ್ಲ, ಆ ಮಗು ನನ್ನ ಆಸರೆ ಆಗಲಿ. ನಿಮ್ಗೆ ಯಾವಾಗಾದ್ರೂ ಮಗು ನೋಡಬೇಕು ಅನ್ಸಿದ್ರೆ ಹೋಗಿ ನೋಡ್ಕೊಂಡು ಮಾತಾಡಿಸ್ಕೊಂಡು ಬಮ್ಮ. ಸರಿ ಅಖಿಲಮ್ಮ, ಆಯಿತು. ಬೇಜಾರು ಪಡಬೇಡಮ್ಮ, ಮಗು ಹೋಗಿ ಐದಾರು ತಿಂಗಳಾಯ್ತು, ಆವಾಗಿಲ್ದಿದ್ದ ಬೇಜಾರು ಇವಾಗ ಯಾಕೆ? ಮಗುನ ನೋಡ್ಬಿಟ್ನಲ್ಲ, ಅದಕ್ಕೆ ಏನೋ ಒಂಥರ ಬೇಜಾರು ಅಖಿಲಮ್ಮ. ಸರಿ ಹೋಗ್ತೀನಿ ಬಿಡಿ, ನಂಗೆ ಇನ್ನೊಂದು ಮಗು ಆಗುತ್ತೆ, ಅದನ್ನ ನೋಡ್ಕೊಂಡು ನಾನು ಜೀವನ ಸಾಗಿಸ್ತೀನಿ. ಸರಿ ಅಖಿಲಮ್ಮ, ನಾನು ಹೊರಡ್ತೀನಿ. ಹಾಂ ಕೂತ್ಕೋ, ಏನಾದರೂ ಕಾಫಿ ಏನಾದರೂ ಕುಡಿಯಂತೆ. ಬೇಡ ಅಖಿಲಮ್ಮ, ನಾನು ಹೊರಡ್ತೀನಿ. ಸಂಜು ಬಾಮ್ಮ. ಇಲ್ಲ ಅಖಿಲಮ್ಮ, ನಾನು ಹೊರಡ್ತೀನಿ. ಅಖಿಲಮ್ಮ, ಸಂಜನಾ ಬಂದಂಗಿದ್ಲು, ಮಗು ಸಿಕ್ತಂತ? ಸಿಕ್ತಂತೆ, ಅಲ್ಲೇ ಬಿಟ್ಟು ಬಂದಿದ್ದಾಳಮ್ಮ ಮಗುನ ಬೇಡ ಅಂತ. ಎಲ್ಲಿತ್ತಂತೆ ಅಖಿಲಮ್ಮ? ಇವಾಗ ನಿಮ್ಮೂರಲ್ಲಿ ನಿಮ್ಮ ಮನೆ ಹತ್ರ ಇದ್ದಾರಲ್ಲ ಪಾರಕ್ಕ, ಅವ್ರ ಹತ್ರ ಐತಲ್ಲ ಜಾನು ಮಗು, ಆ ಮಗುನೇ ಅಂತೆ ಸಂಜನಾ ಮಗು. ಅಯ್ಯೋ ಇದೇನು ಅಖಿಲಮ್ಮ ಹಿಂಗೆ ಹೇಳ್ತಾ ಇದ್ದೀರಾ? ಕಾಡಲ್ಲಿ ತಾನೇ ಸಿಕ್ಕಿದ್ದ ಮಗು? ಏನೋ ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲಮ್ಮ. ಹ್ಞೂ ಸಿಂಚನಾಗೆ ಹೇಳಿದ್ದೆ, ಅಂದರೆ ಇನ್ಸ್ಪೆಕ್ಟರ್ ಸಿಂಚನಾಗೆ ಅವರೇ ಎನ್ಕ್ವೈರಿ ಮಾಡಿರೋದು. ಮಗು ಅವ್ರ ಹತ್ರ ಇರಲಿ ಅಂತ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದಾಳೆ ಇವಳು ಸಂಜನಾ. ಹೋಗ್ಲಿ ಬಿಡಿ ಅಖಿಲಮ್ಮ, ಪಾಪ ಪಾರಕ್ಕನಿಗೆ ಮಕ್ಕಳಿಲ್ಲ, ಸಂಜನಾಗ್ ಬೇಕಾದ್ರೆ ಇನ್ನೊಂದು ಮಗು ಆಗುತ್ತೆ. ಪಾರಕ್ಕನಿಗೆ ಮಕ್ಕಳಿಲ್ಲ, ಅದೇ ಆಸರೆ ಪಾಪ, ಅದನ್ನ ನೋಡ್ಕೊಂಡೆ ಖುಷಿಯಾಗಿದ್ರು. ಅದೇ ಅಮ್ಮ ಅವಳು ಹೇಳಿದ್ದು, ಅದೇ ಮತ್ತೆ ಅವಳು ಹೇಳಿದ್ದು. ಅಖಿಲಮ್ಮ ಬನ್ನಿ ಊಟ ಮಾಡಿರಂತೆ. ಹಾಂ ಸರಿನಮ್ಮ.